ಬರ್ಲಿ, ನಾವು ಮುಗಿಸ್ಕೊಂತೀವಿ ಪ್ರೊಸೀಜರು, ಆಮೇಲೆ ನಿಮ್ಗೆ ಹೇಳ್ತೀವಿ.
ತಡಿ ಗುರು, ಒಂದು ಫೋನ್ ಮಾಡಿಲ್ಲ ನೀನು, ಐತ್ ನಿನಗೆ. ಪೊಲೀಸ್ ನೇತೃತ್ವದಲ್ಲಿ ಕೂಡ ಬರ್ತಾ ಬಂದಿರುವಂಥದ್ದು ರೆಹಮಾನ್. ಈಗ ಒಳಭಾಗ ಕೂಡ ಅವರು ತೆರಳ್ತಾ ಇದ್ದಾರೆ. ನೋಟಿಸ್ ನೀಡೋ ನೀವು ನೋಟಿಸನ್ನು ಪಡ್ಕೊಂಡಿಲ್ಲ, ಹಾಗಾಗಿ ಅವರೆಲ್ಲ ಟೀಮ್ ಕೂಡ ಈಗ ಒಳಗೋಗ್ತಾ ಇದೆ. ಈ ಜಿಲ್ಲಾಡಳಿತ ಈಗಾಗಲೇ ಬೆಳಗ್ಗೆ ನೋಟಿಸ್ ಕೊಟ್ಟ, ಅಂದರೆ ನಿನ್ನೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ನೋಟಿಸನ್ನು ಕೊಟ್ಟಿದ್ರು, ಆದರೆ ಅವರು ಪಡೆಯೋದಕ್ಕೆ ಹಿಂದೇಟನ್ನು ಹಾಕಿದ್ರು. ಅಂದರೆ ನಿಮ್ಗೆ ಯಾಕೆ ಬೀಗ ಮುದ್ರೆ ಹಾಕಬಾರ್ದು ಅಂತೇಳಿ ಜೊತೆಗೆ ಜಿಲ್ಲಾಡಳಿತ ಕೂಡ ವರದಿಯನ್ನು ಕೊಟ್ಟಿದ್ರು. ಈ ರೀತಿ ಬೀಗ ರೇಮಾನ್ ಈಗ ಸ್ಟುಡಿಯೋಸ್ ಅವರು ಯಾವುದೇ ಅಂದರೆ ಸ್ಟೂಡೆಂಟ್ ಸ್ಟುಡಿಯೋದ ಮ್ಯಾನೇಜ್ಮೆಂಟ್ ಅವ್ರು ಯಾವುದೂ ಕೂಡ ನೋಟಿಸ್ ಪಡೆಯೋದಕ್ಕೆ
ಯಾರು ನೀನಾ? ನೀನ್ ನಮ್ಮನ್ನಲ್ಲಿರು.
ಒಂಚೂರು ಹಿಂದೆ ಬರೋ.
ನೀವೆಲ್ಲ ಮೂರ್ತಿ ನೀವು ಬಂದ್ಬಿಡಿ, ಹೇಳ್ತೀನಿ, ನೀವು ಬನ್ನಿ, ನೀವು ಅಲ್ಲಿ ಇರಬಾರ್ದು, ಬನ್ನಿ.
ಹಲೋ, ಹಾಂ ಕಿಟ್ಟಿ ಇನ್ನೂ ಬಂದಿಲ್ಲ, ಇದು ಬ್ರೇಕಿಂಗ್ ಹಾಕೊಂಬಿಡಿ. ಜಾಲಿವುಡ್ ಇದಕ್ಕೆ ಬೀಗ ಮುದ್ರೆ. ಹಾಂ ಗೇಟ್ಗೆ, ಹಾಂ ಗೇಟಿಗೆ ಹಾಂ ಹಾಕೊಂಬಿಡು ಈಗ ಪಟ್ಟಂತ. ವಿಜಲ್ಸ್ ಬರ್ತಾ ಇದೆ, ವಿಜಲ್ಸ್ ಬರ್ತಾ ಇದೆ ಸರ್. ಹಲೋ, ಆಯ್ತು ಮೇಡಮ್, ಆಯ್ತು ಮೇಡಮ್.
ಒಂದು ಹತ್ತು ನಿಮಿಷ ಬಿಡಿ ನೀವು ಪ್ಲೀಸ್.
ಅಯ್ಯ ಹಿಂದೆ ಬಾರ ಒಂಚೂರು.
ಒಂದು ಫೈವ್ ಮಿನಿಟ್ಸ್ ಪ್ಲೀಸ್, ಹಿಂದೆ ಹೋಗಿ ಪ್ಲೀಸ್.
ಹಿಂದೆ ಬರಲ್ಲ, ಹಿಂದಿಂದ ತಗೊಳಕ್ ಬರೋ ರೈಟ್ ಅದೇ ಅವ್ರ ಅಧಿಕಾರಿಗಳು
ಇಷ್ಟು ದೊಡ್ಡ ಗೇಟ್.
ಮಾಡ್ಕೊಳ್ಳಿ. ಸ್ವಲ್ಪ. ಹಿಂದೆ.